ಪಾಂಡವಪುರ ಪಟ್ಟಣದ ಪ್ರವಾಸಿ ಮಂದಿರದ ಕಟ್ಟಡದ ಸುತ್ತ ಗಿಡಗೆಂಟೆಗಳು ಬೆಳೆದಿದ್ದು ಸ್ವಚ್ಛತೆ ಕಾಪಾಡುವಲ್ಲಿ ಅಧಿಕಾರಿಗಳು ವೈಫಲ್ಯ. ಪಟ್ಟಣದ ಕೃಷ್ಣನಗರದಲ್ಲಿ ಇರುವ ಪ್ರವಾಸಿ ಮಂದಿರದ ಕಾಂಪೌಂಡ್ ಒಳಗಡೆ ಹಲವಾರು ರೀತಿಯ ಮರಗಿಡಗಳು ಹಾಗೂ ಕಿಟಕಿಯ ಮೇಲ್ಛಾವಣಿಯ ಮೇಲೆ ಅರಳಿ ಮರ ಹಾಗೂ ಗಸಗಸೆ ಮರಗಳು ಬೆಳೆದಿರುವುದನ್ನು ಈ ದೃಶ್ಯದಲ್ಲಿ ನೀವು ನೋಡುತ್ತಿರಬಹುದು. ಈ ಐಬಿ ಹತ್ತಿರ ಬಂದರೆ ಎಲ್ಲೋ ಅರಣ್ಯಕ್ಕೆ ಬಂದಿದ್ದೀವಾ ಎನ್ನುವ ಸನ್ನಿವೇಶಗಳು ಉಂಟಾಗುತ್ತಿವೆ. ಈ ರೀತಿ ಇದ್ದರೆ ಯಾವ ಪ್ರವಾಸಿಗರು ಇಲ್ಲಿ ಬಂದು ತಂಗುತ್ತಾರೆ ಹೇಳಿ? ಬರುವ ಪ್ರವಾಸಿಗರು ಇಲ್ಲಿ ಸುತ್ತಮುತ್ತಲಿನ ವಾತಾವರಣವನ್ನು ನೋಡಿ ಹಾಗೂ ಇಲ್ಲಿ ಹಾವು ಚೇಳುಗಳನ್ನು ನೋಡಿ ರೂಮೇ ಬೇಡ ಎಂದು ಹೋಗುತ್ತಿರುವ ಘಟನೆಗಳು ಹಲವಾರು ನಡೆದಿವೆ ಎಂದು ಸ್ಥಳೀಕರು ತಿಳಿಸಿದರು. ಈ ಕ್ಷೇತ್ರದ ಜನಪ್ರತಿನಿಧಿಗಳು ಹಲವಾರು ಬಾರಿ ಐಬಿಯಲ್ಲಿ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಸ್ವಚ್ಛತೆಯ ಕಡೆ ಗಮನ ಹರಿಸದೇ ಇರುವುದು ಏಕೆ ಎಂಬುದೇ ಅರ್ಥವಾಗುತ್ತಿಲ್ಲ. ಮುಂದಾದರೂ ಸ್ವಚ್ಛತೆಯ ಕಡೆ ಗಮನ ಹರಿಸಬೇಕು. ಇದಕ್ಕೆ ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳನ್ನು ದೂರವಾಣಿಯ ಮೂಲಕ ಸಂಪರ್ಕಿಸಿ ಹಲವಾರು ವರ್ಷಗಳಿಂದ ಐಬಿಯ ಸುತ್ತ ಸ್ವಚ್ಛತೆ ಮಾಡಿಸಿಲ್ಲ, ಐಬಿಯ ಮೇಂಟೆನೆನ್ಸ್ಗೆ ಎಂದು ಬರುವ ಅನುದಾನ ಏನಾಗುತ್ತಿದೆ ಎಂದು ವಿಚಾರಿಸಿದಾಗ ಅಧಿಕಾರಿಗಳು ಮಾತನಾಡಿ, ಸ್ವಚ್ಛತೆ ಮಾಡಲು ಟೆಂಡರ್ ಕರೆಯಲಾಗಿದೆ, ಸ್ವಚ್ಛತೆ ಮಾಡಿಸುತ್ತೇವೆ ಎಂದು ಉಡಾಫೆ ಉತ್ತರವನ್ನು ಕೊಡುತ್ತಾರೆ. ಕಳೆದ 3 ವರ್ಷದಿಂದ ಟೆಂಡರ್ ಕರೆಯುವ ಪ್ರಕ್ರಿಯೆಯಲ್ಲೇ ಮುಳುಗಿದ್ದಾರೆ. ಮೇಂಟೆನೆನ್ಸ್ಗೆ ಎಂದು ಬರುವ ಅನುದಾನ ಏನಾಗುತ್ತಿದೆ ಎಂಬುದೇ ಅರ್ಥವಾಗುತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಐಬಿ ಮೇಂಟೆನೆನ್ಸ್ಗೆ ಎಂದು ಬರುವ ಅನುದಾನ ಏನಾಗಿದೆ ಎಂಬುದರ ಬಗ್ಗೆ ಗಮನ ಹರಿಸಿ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಂಡು ಪ್ರವಾಸಿ ಮಂದಿರದ ಸುತ್ತ ಸ್ವಚ್ಛತೆ ಮಾಡಿಸಬೇಕು.
ಯಾರೋ ನಮ್ಮ ಇವರು.
ಯಾಕೆಂದ್ರೆ ಮಾದೇವಣ್ಣ.